ರಾಜ್ಯ ರಾಜಕಾರಣದ ಪರೋಕ್ಷ ಶಕ್ತಿ ಕೇಂದ್ರ ಬೆಳಗಾವಿ ತಜ್ಞರ ಲೆಕ್ಕಾಚಾರಗಳನ್ನೇ ಬುಡಮೇಲು ಮಾಡಿ ಊಹಿಸಲು ಸಾಧ್ಯವಾಗದ ರಿಸಲ್ಟ್ ನೀಡಬಲ್ಲ ಪೊಲಿಟಿಕಲ್ ಪ್ರಯೋಗಶಾಲೆ. ಇಲ್ಲಿ ರಾಜಕೀಯಕ್ಕಿಂತ ವೈಯಕ್ತಿಕ ವರ್ಚಸ್ಸಿಗೆ ಮಣೆ ಹಾಕಲಾಗುತ್ತೆ. ಒಂದು ಪಕ್ಷದಲ್ಲಿ ಬಣಗಳು ಹೆಚ್ಚು. ಒಟ್ಟಾರೆ 8 ವಿಧಾನಸಭಾ ಕ್ಷೇತ್ರದಲ್ಲಿ 5ರಲ್ಲಿ ಕಾಂಗ್ರೆಸ್, 3ರಲ್ಲಿ ಬಿಜೆಪಿ ಶಾಸಕರಿದ್ದಾರೆ. ಬೆಳಗಾವಿಯಲ್ಲಿ ಸಚಿವೆ Lakshmi hebbalkar ಪುತ್ರ Mrunal hebbalkar ಕಣದಲ್ಲಿದ್ದು ಅದೃಷ್ಟ ಪರೀಕ್ಷೆಗೆ ಇಳಿದಿದ್ರೆ, ಇತ್ತ ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣದ ಕಡೆಗೆ ತಮ್ಮದಲ್ಲದ ಕ್ಷೇತ್ರದಿಂದ ಮಾಜಿ ಮುಖ್ಯಮಂತ್ರಿ Jagadish shettar ಬಿಜೆಪಿಯಿಂದ ಉಮೇದುವಾರರಾಗಿದ್ದಾರೆ. ಅಷ್ಟೇ ಅಲ್ಲದೆ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಸಚಿವೆ Lakshmi hebbalkar ಅವರಿಗೆ ಈ ಚುನಾವಣೆ ಅಗ್ನಿ ಪರೀಕ್ಷೆಯಾಗಿ ಪರಿಣಮಿಸಿರುವುದಂತೂ ಸುಳ್ಳಲ್ಲ. ತಮ್ಮ ಅಭ್ಯರ್ಥಿಗಳ ಬಗ್ಗೆ ಮತದಾರರು ಏನಂತಾರೆ, ಬನ್ನಿ ನೋಡೋಣ.
ನಮಗ್ ಲೆಕ್ಕದ ಮೋದಿನ ಆಗ್ಬೇಕ್ರಪ್ಪ, ಮೋದಿ ಆಗ್ಬೇಕು.
ಮೋದಿ ಆಗ್ಬೇಕು. ಏನ್ ಅನುಕೂಲ ಆಕೈತ್ರಿ ಮೋದಿ ಬಂದ್ರೆ?
ಅದು ಏನಾಗಲಿ, ಅವ ದೇಶದ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಟ್ಟಾನು.
ಹೌದು.
ಅದಕ್ಕಾಗಿ ನಾವು ಈಗ ಇದಕ್ಕಾಗಿ ನಾವು ಅಭಿಪ್ರಾಯ ಇಲ್ರಿ ನಮ್ದು.
ಮೋದಿ ಆಗ್ಬೇಕಂತ.
ಮೋದಿ ಆಗ್ಬೇಕಂತ ನಮಗೆ.
ರಾಹುಲ್ ಗಾಂಧಿನೂ ಆಗ್ಬೇಕಂತ ಒಂದ್ ಮಾತು ಕೇಳಿ ಬರ್ತದೆ, ಅವ್ರು ಬಂದ್ರೆ ಸರಿ ಆಗಲ್ಲ ರಾಹುಲ್ ಗಾಂಧಿ.
ಮಾಡ್ಬೋದ್ರಿ, ಆದ್ರೆ ಒಂದ್ ಸ್ವಲ್ಪ ಅವ್ರದ್ದು ಇದು ಸರಿ ಇಲ್ಲ, ಅನುಭವ ಕಡಿಮೆ ಐತಿ ಇಷ್ಟ, ಅನುಭವ ಆಗ್ತೈತಿ ಇಷ್ಟ ಆಗ್ಬೋದು ಅಂತ ನಮ್ಮ ಅಭಿಪ್ರಾಯ ರೀ.
ಇನ್ನೂ ಅನುಭವ ಕಡಿಮೆ. ಮೋದಿದ ಅನುಭವ ಹೆಚ್ಚೈತಿ, ಅಭಿವೃದ್ಧಿ ಆಗ್ಬೋದು ಅಂತ. ಸರ್, ಈಗ ನೀವು ಯಾವ ಕ್ಷೇತ್ರ?
ನಾವು ಕಾರವಾರ ಕ್ಷೇತ್ರ.
ಕಾರವಾರ. ಅಲ್ಲಿ ಅಂಜಲಿ ನಿಂಬಾಳ್ಕರ್ ಬೇರೆ ನಿಂತಿದ್ದಾರೆ.
ಹಾಂ, ಈಗ ನಮ್ಗೆ ಕಾರವಾರ ಕ್ಷೇತ್ರ ನಿಂಬಾಳ್ಕರ್ ಬಾಯಿ ಆರಿಸಿ ಬರ್ಬೋದು ಅಂತ ನಮ್ಗೆ 100 ಗ್ಯಾರಂಟಿ ಐತಿ.
ಕಾರವಾರ.
ಯಾಕಂದ್ರೆ ಅಲ್ಲಿ 5 MLA ಕ್ಷೇತ್ರ ಆಯ್ ಪಾರ್ಟಿ ಆರಿಸಿದಾವ, 3 MLA ಆಯ್ಕೆ ಬರ್ತಾವೆ. ನಾವು ಮಾತ್ರ ಆದ್ರೆ ಅಂತ ನಾವು ಮೋದಿ ಹೇಳ್ತೇವೆ ನಾವು.
ಅಂದ್ರೆ ಮ್ಯಾಲ ಮೋದಿ ಆಗ್ಬೇಕಂತ ಯಾರು?
ಹಾಂ, ಮ್ಯಾಲ ಮೋದಿ ಆಗ್ಬೇಕು ಅಂತ ನಮ್ಮ ಅಭಿಪ್ರಾಯ, ನಮ್ದು ಅಭಿಪ್ರಾಯ.
ಈಗ ಕಾಂಗ್ರೆಸ್ ಸರ್ಕಾರದ ಆಡಳಿತ ಹೆಂಗಿದೆ ನಿಮ್ಮ ಪ್ರಕಾರ, ಅನುಭವ ರಾಜ್ಯದಲ್ಲಿ?
ಈಗ ರೀ ರಾಜ್ಯದಲ್ಲಿ ಮತ್ತು ಅದು ಇದನ್ನ ಕೊಡತಾರಲ್ರಿ ಅವರು, ಚಲೋ ಮಾಡ್ಯಾರ.
ಚಲೋ ಮಾಡ್ಯಾರ.
ಆದ್ರೆ ಅಂತ ಅದು ನಮ್ಗೆ ಸರಿ ಆಗೋಂಗಿಲ್ಲ ನೋಡ್ರಿ. ಈ ಕೈ ಕೊಟ್ಟು ಈ ಕೈ ಇಸ್ಕೊಳ್ಳೋದು ಅದು ನಮಗೆ ಯೋಗ್ಯ ಅಲ್ಲ.
ಹೌದು ಹೌದು.
ಅದು ಬ್ಯಾಡ ಅನ್ನೋರು ನಾವು ಅಭಿವೃದ್ಧಿ ಕೆಲಸ ಆಗ್ಬೇಕು.
ಹಾಂ ಹಾಂ, ಕರೆಕ್ಟ್.
ನಮ್ಮ ಅಭಿವೃದ್ಧಿ ಪ್ರಕಾರ ನೀರಾವರಿ ಇಂಥವು ಅಭಿವೃದ್ಧಿ ಕೆಲಸ ಆಗ್ಬೇಕು.
ನೀರಾವರಿ ಆಗಿರ್ಬೋದು ಎಲ್ಲ.
ನಾವು ಈಗ ನೋಡಿದ್ರೆ ನಾವು ಕೊಟ್ಟದ್ದು ಅಂತ ಈಗ ಪುಕ್ಕಟ ಸಿಕ್ಕದ್ದು ಹೆಂಗ್ ಬೇಕಾದಂಗೆ ಬಳಸ್ತೇವೆ, ದುಡ್ಡು ಗಳಿಸಿದ್ದು ಉಳಿದಿದ್ದು ನಮಗೆ.
ಹೌದೌದು. ಹಾಂ, ಕರೆಕ್ಟ್.
ಅದಕ್ಕಾಯ್ಕಾರ ಅದು ನಮಗೆ ಯೋಗ್ಯ ಇಲ್ಲ.
ಪುಕ್ಕಟ್ ಬೇಡ, ಯಾವುದು ಬೇಡ.
ಪುಕ್ಕಟ ಬೇಡ ನಮಗೆ, ದುಡ್ಡು ತಿನ್ನೋದು ನಾವು.
ಹಾಂ ಹಾಂ, ಅಂದ್ರೆ ಪುಕ್ಕಟ್ ಕೊಡ್ಬೇಡ್ರಿ, ಯಾವ್ದು ಚಲೋ ಅಂತ ಕೊಡ್ರಿ ಯಾವ್ದು.
ನಮ್ಮ ಅಭಿಪ್ರಾಯ. ಹಾಂ, ಇಷ್ಟ ನಮ್ಮ ಅಭಿಪ್ರಾಯ. ಇದಕ್ಕೆ ಹೆಂಗ ನಿಮಗೆ?
ಒಟ್ಟು ಮೋದಿ
ಆಗಬೇಕು.
ಮನೆ ಕೊಡ್ಬೇಕು, ಬಾಡಿಗೆ ಮನ್ಯಾಗ ಅದೇವ. ಮತ್ತ ಇದು ಏನ್ರ ರಾಜೀವ್ ಗಾಂಧಿ ಕೊಡತಾರಂತಲ್ರಿ, ಬೆಂಗಳೂರಿಗೆ ಅಷ್ಟೇ ಯಾಕೆ ಕೊಡ್ಬೇಕು ಅವ್ರು? ನಮ್ ಬೆಳಗಾವ್ಕು ಕೊಡ್ಬೇಕ್ರಲ್ಲ. ಹಾ, ಬೆಳಗಾವ್ಕನು ಕೊಡಬೇಕಾ?
ಅಂದ್ರೆ ರಾಜ್ಯನಾಗ ಕಾಂಗ್ರೆಸ್ ಬರಬೇಕು,
ಕಾಂಗ್ರೆಸ್ ಬರ್ಬೇಕು, ನಮ್ಗ ಆಗ್ಬೇಕ. ನಾವ್ ಕಾಂಗ್ರೆಸ್ ಇಂದ ಸಹಾಯ ಆಗಾದ ಈಗ ಇನ್ನಾದ್ರೂ ಆಗ್ಬೇಕ.
ಮ್ಯಾಲ ಯಾರ ಮೋದಿ ಇದನ್ನ ಯಾರ ಪ್ರಧಾನಿ ಯಾರು ಆಗ್ಬೇಕು?
ಈಗ ಕಾಂಗ್ರೆಸ್ ತರ ಆಗ್ಬೇಕ್ರಿ, ಆಗ್ಬೇಕ.
ಕಾಂಗ್ರೆಸ್ ಆಗ್ತಾರೆ ಮ್ಯಾಲ.
ಈಗ ನಮ್ಗ್ ಊಟ ಹಾಕತ್ತಾರಂದ್ರ ಅವ್ರ ಆಗ್ಬೇಕ. ಅವ್ರಿಗೆ ಹೆಣ್ಮಕ್ಳಿಗೆ ಸಹಾಯನ ಮಾಡ್ಯಾರ, ಅವ್ರ ಆಗ್ಬೇಕ.
ಅಂದ್ರೆ ಈ ಸಲ ಕಾಂಗ್ರೆಸ್ ಬರ್ಬೇಕಂತೀರ?
ಹಾ, ಕಾಂಗ್ರೆಸ್ ಬರ್ಬೇಕು, ಎರಡು ಬರ್ಬೇಕು, ಕಾಂಗ್ರೆಸ್ ಬರ್ಬೇಕು.
ಮ್ಯಾಲು ಮತ್ತು ಕೆಳಗೂ ಕಾಂಗ್ರೆಸ್ ಬರ್ಬೇಕಂತೀರ, ಅನುಕೂಲ ಆಗತ್ತಂತ.
ಹಾ, ನಮ್ ಸದಸ್ಯರುನು ನಮ್ಗ್ ಸಹಾಯ ಮಾಡ್ಯಾರು.
ಏನೇನ್ ಬೇಕು ನಿಮ್ಗೆ?
ನಾವ್ ಮನಿ ಬೇಕ್ರಿ, ನಮ್ಮ ಮಕ್ಕಳಿಗೆ ಸಾಲಿ ಸಹಾಯ ಬೇಕಾ. ನಮ್ಗ್ ಬಸ್ಸಿಂದ ಇರ್ಲಿಕ್ಕೆ ನಡಿತೈತಿ, ಇರಾಕಟ್ ನೆರಳು ಮನಿ ಮತ್ತ್ ನಮ್ಮ ಮಕ್ಳಿಗೆ ಸಾಲಿಗೆ ಸಹಾಯ ಆದ್ರ ಸಾಕು.
ಈಗ ರಾಜ್ಯದಾಗ ಕಾಂಗ್ರೆಸ್ ಇರೋದ್ರಿಂದ ಒಳ್ಳೇದಾಗೈತೆ ಅಂತ, ಬಡವ್ರಿಗೆ ಆಗೈತೆ, ಚಲೋ ಆಗೈತೆ.
ಒಳ್ಳೇದ್ ಆಗೇತ್ರಿ, ಬಡವ್ರಿಗೆ ಆಗೇತ್ರಿ, ಚಲೋ ಆಗೇತಿ.
ಓಕೆ, ಅಂದ್ರೆ ಮೋದಿ ಬೇಡ ಅಂತೀರ?
ಬ್ಯಾಡ್ರಿ, ಗಂಡಸ್ರಿಗೆ ಬೇಕಾದ್ರೆ ನಮ್ಗೆ ಹೆಣ್ಮಕ್ಳಿಗೆ ಬ್ಯಾಡ.
ಹಾಂ, ಓಕೆ.
ಯಾಕಂದ್ರ ನಮ್ಗ್ ಇರಾಕಟ್ ನೆರಳು ಮಾಡ್ತೇನಂತ ಹೇಳಿ ಇದನ್ ಕೊಟ್ಟಾರಲ್ಲ ರಾಜೀವ್ ಗಾಂಧಿ, ಬೆಂಗಳೂರು ಮಾಡ್ಯಾರ ಅಂದ್ರ ನಮ್ ಬೆಳಗಾವಿ ಜಿಲ್ಲಾಕು ಬಂದೇ ಬರ್ಬೇಕಲ್ಲ ಅವ್ರು. ಅದಕ್ಕಾಗಿ ಬರ್ತಾರ ಅನ್ನೋದ್ ನಂಗ್ ನಂಬಿಕೆ ಐತಿ.
ಈ ಸಲ ರಾಹುಲ್ ಗಾಂಧಿ ಪ್ರಧಾನಿ ಆಗ್ಬೇಕಂತ.
ಆಗಬೇಕ್ರಿ.
ಮುಂದೆ ಈಗ ಇವ್ರು ಕಾಂಗ್ರೆಸ್ ಅವರು ಕರ್ನಾಟಕ ಸರ್ಕಾರದಾಗ ಮಾಡಿದಾರ. 336 ಸೀಟ್ ಆರಿಸಿ ಹೋಗಿದಾವ. ಇವ್ರು ಹೆಂಗ ಬಂದು ಏನೋ ಆರಿಸಿ ಬಂದು ಏನೋ ಮಾಡ್ರ. ಮತ್ತೆ ಏನಂತ ಅಭಿವೃದ್ಧಿ ಅಂತ ಏನಿಲ್ಲ. ಬಸ್ ಫ್ರೀ ಅಂತ ಮಾಡ್ರು, ಇಲ್ಲ ನಮಗೆ ಜನ ಪಬ್ಲಿಕ್ ಏನು ಮಾಡ್ರು, ಗಾಡಿ ಹತ್ತಾಕ ಬರ್ದಂಗ ತೊಂದರೆ ಮಾಡಿ ಹೋದ್ರ.
ಹೌದು
ಮುಂದೆ ಈ ಶಾಲಿ ಹುಡುಗರು ಹೋಗಕ್ಕೆ ನಿಗ್ರಹ ಮಾಡ್ರ. ಅವ್ರು ಸ್ವಾರ್ಥ ಬೆಳೆಸಿ ಬಂದರು.
ಹೌದು,
ನಾವು ಗೆದ್ದು 130 ಸೀಟ್ 36 ಸೀಟ್ ಅಂತ ಅವ್ರು ಸ್ವಾರ್ಥ ಬೆಳೆಸಿ ಬಂದರು. ಆ ಪಬ್ಲಿಕ್ ತ್ರಾಸ ಆಗೋದು ಯಾರಿಗೂ ಅವ್ರಿಗೆ ಅದು ನೋಡಿ ಅವ್ರ ಕಣ್ಣಾರೆ ನೋಡಿದಾರೆ ಇಲ್ಲೋ ಅನ್ನೋದು ನಮಗೂ ಕನ್ಫರ್ಮ್ ಹೋಗತ್ತೆ. ನೋಡಿದಾರೋ ಇಲ್ಲೋ ನಮಗೆ ಗೊತ್ತಿಲ್ಲ.
ಇಲ್ಲ
ಅದ ಒಂದು ನಮಗೆ ಕೆಟ್ಟ ಅನಿಸ್ತೈತೆ. ಯಾಕಂದ್ರೆ ಹೋಗಿ ಇಲ್ಲಿ ಬರ್ತದೆ ದಿನ ಬಸ್ ಸ್ಟ್ಯಾಂಡ್ನಾಗ ಇರ್ತೇವೆ ನಾವು, ಇಲ್ಲಿ ನೋಡ್ತಿರ್ತೇವೆ ದಿನ ಒಂದು 100 ಮಂದಿರ ಒಂದು 100 ವರ್ಷ ನೋಡ್ತೇವೆ ನಾವು.
ಅಂದ್ರೆ ಈ ಯೋಜನೆಗಳಿಂದ ಅನುಕೂಲ ಆಗಿಲ್ಲ ಅಂತೀರ?
ಏನಿಲ್ಲ
ತ್ರಾಸ ಆಗ್ತಾ ಇದೆ ಮತ್ತೆ
ಯೋಜನೆ ಇವ್ರೇನು ಗ್ಯಾರಂಟಿ ಕೊಟ್ಟಾರಲ್ಲ, ಇವ್ರಿಂದ ಏನೇನು ಉಪಯೋಗ ಇಲ್ಲ.
ತ್ರಾಸ ಆಗ್ತಾ ಇದೆ,
ಎಲ್ಲಿ ತ್ರಾಸ ಪಬ್ಲಿಕ್ ತ್ರಾಸ ಐತೆ ಸರ್, ಭಾಳ ತ್ರಾಸ ಐತೆ
ಭಾಳ ತ್ರಾಸ ಆಗ್ತದೆ. ಮತ್ತೆ 2000 ಅನುಕೂಲ ಆಗಿಲ್ಲ ಅಂತೀರಾ? 2000 ಅನುಕೂಲ ಆಗಿಲ್ಲ ಅಂತೀರಾ?
ಸರ್. ಅದು ಅನುಕೂಲ ಆಗೈತಿ ಇಲ್ಲ ಅನ್ನಂಗಿಲ್ಲ ನಾ. ಆದ್ರೆ ಅದು ಅನುಕೂಲಿಂದ ಇಲ್ಲಿ ಬಸ್ ಹೋಗೋ ಮಂದಿ ಎಷ್ಟು ತ್ರಾಸ ಆಗತ್ತೆ.
ಓಕೆ.
ಹೆಣ್ಮಕ್ಳಿಗೆ ಕೊಟ್ಟಿದಾರ ಅವ್ರು, ಹೆಣ್ಮಕ್ಳು ಬಸ್ ಫ್ರೀನು ಮಾಡ್ರು, ಎಲ್ಲ ಮಾಡ್ರು, ಅದನ್ನೆಲ್ಲ ಮಾಡ್ರು. ಪಬ್ಲಿಕ್ ತ್ರಾಸ ಏನಾಗೈತೆ ಅಂದ್ರೆ ಅದಕ್ಕೆ ಕನ್ಫರ್ಮ್ ಯಾರು ಮಾಡಲಿಲ್ಲ.
ಈಗ ಇಲೆಕ್ಷನ್ ಇಲ್ಲಿ ಇದ್ದಾರೆ, Jagadish shettar ಇದ್ದಾರೆ, ಹೆಬ್ಬಾಳ್ಕರ್ ಮಗ ಇದ್ದಾರೆ, ಯಾರು ವಿನ್ ಆಗ್ಬೋದು ಅನಿಸುತ್ತೆ ನೀವು? ಒಂದು ಲೆಕ್ಕಾಚಾರ ಹಾಗೆ
ಈಗ ನೋಡಿ ಸರ, ಈಗ ಅವರು ಅವ್ರವ್ರಿಗೆ ಹತ್ತಿದ್ದ ಹೇಳ್ಕಂದ್ರೆ ನಾವು ಹೊರಗಿನವ ಈ ಹೊರಗಿನವ ಅಂತ ಹೇಳಿ ಕೆಲಸ ಜಗಳ ನಡೆದೇವು.
ನೋಡ್ಬೇಕು.
ಈ Lakshmi hebbalkar ಏನು ನಮ್ಮ ಗ್ರಾಮೀಣರಲ್ಲ, ಆಕಿ ಇದು ಅವರು Lakshmi hebbalkar ಇದ್ರ ಅವರು ಖಾನಾಪುರ ತಾಲೂಕು ಅವ್ರನ್ನ ಕೊಟ್ಟು ಅವ್ರ ಪಾಪರವ್ರ ಹಟ್ಟಿಹೊಳಿ ಹತ್ತಿರ ಬಳಕ ಅಕ್ಕೂರು ಕೊಟ್ಟದ್ದು ಇದು ನಂದಗಡ, ಅಲ್ಲಿಂದ ಬಂದಾರ ಅವರು.
ಖಾನಾಪುರ.
ಅಲ್ಲಿಂದ ಬಂದು ಇಳಿದ್ರ. Jagadish shettar ಮುಖ್ಯಮಂತ್ರಿ ಆಗಿದಾನ. ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿ ಕೆಲಸ ಬಂದ ಕೆಲಸ ಇಲ್ಲಿ ಕುಂತಾರಿಲ್ವ, ಮತ್ತು ಅವಾಗ ಯಾಕೆ ತಕರಾರ್ರಿ?
ಹೌದು,
ಸೋನಿಯಾ ಗಾಂಧಿ ಅಂತ ಅದಕ್ಕಿಂತ ತಂದ ಕೆಲಸ ಇಲ್ಲ, ಇದಕ್ಕೆ ನಿಲ್ಸಿರಲ್ಲ. ರಾಹುಲ್ ಗಾಂಧಿ ತಂದು ಕೇರಳಕ್ಕೆ ನಿಲ್ಸಿರಿಲ್ಲ.
ಚಿಕ್ಕಮಗಳೂರು.
ಆಮೇಲೆ ಹಿಂದಕ್ಕೆ ಸುಷ್ಮಾ ಸ್ವರಾಜ್ ಅಂತಂದ ಬಳ್ಳಾರಿ ನಿಂತಿಲ್ಲ ಅವ್ರು ಮಾಡಿರಲ್ಲ. ಮತ್ತು ಅವ್ರಿಗೊಂದು ಕಾನೂನು ಬೇರೆ, ಇವ್ರಿಗೊಂದು ಕಾನೂನು ಬೇರೆ.
ಈಗ ಮೋದಿ ಆಗ್ಬೇಕಂತೀರ ಪ್ರಧಾನಿ?
ಹೌದು, ಮೋದಿ ಆಗ್ಬೇಕು.
ಅನುಕೂಲ ಆಗುತ್ತೆ.
ಮೋದಿ ಆದ್ರೆ ದೇಶ ಉಳಿತೈತಿ.
ಓಕೆ, ಅನುಕೂಲ ಆಗುತ್ತೆ ಅಂತೀರ?
ಅನುಕೂಲ ಆಕೈತೆ ಅನ್ನೋದು ನಮ್ಮ ಅಭಿಪ್ರಾಯ.
ರಾಹುಲ್ ಗಾಂಧಿ ಸರಿ ಆಗೋದು.
ರಾಹುಲ್ ಗಾಂಧಿ ಏನ್ ಮಾಡೋದ್ರಿ ಅವಾಗ? ನರವ ನರವ ಈ ನರವ ಅಂತ ಏನ್ ಮಾಡೋದು? ಹೊಸವನವ್ರು ವಚನ ಹೇಳಕ್ ಬರೋದಿಲ್ಲ ಅವಾಗ.
ಎಲೆಕ್ಷನ್ ಇಲ್ಲಿ
ಇಲ್ಲಿ ಹೆಂಗೈತಿ ಗೊತ್ತೈತ್ರಿ, ಈ ಕಡೆ 90% ಬೈಲಹೊಂಗಲದಿಂದ ಏನೈತಿಲ್ಲ ಬಿಜೆಪಿ ಐತ್ರಿ. ಈ ಕಡೆ ಬೆಳಗಾವಿ ಬೈಲಹೊಂಗಲದಿಂದ ಸ್ವಲ್ಪ ತೆಗ್ನಾಗ ಐತ್ಲ ಕಾಂಗ್ರೆಸ್ ಐತಿ.
ನಿಮಗೆ ಮೋದಿ ಅಂದ್ರೆ ಯಾರು ಆಗ್ಬೇಕಂತೀರ?
ನಮ್ದು ಮತ್ತೆ ಪ್ರಧಾನ ಮಂತ್ರಿ ಅವ ಆಗ್ಬೇಕ್ರಿ.
ಯಾಕೆ ಆಗ್ಬೇಕು? ಏನು ಅಂದ್ರೆ ಕೆಲಸ ಮಾಡಿದ್ರೆ
ಚಲೋ ಅದಾನ್ರಿ ವ್ಯಕ್ತಿ, ಕೆಲಸ ಮಾಡ್ತಾನ. ಕೆಲ್ಸದ ಬಗ್ಗೆ ಅದೇನಿಲ್ರಿ ನಮ್ಗೆ.
ಅಂದ್ರೆ ದೇಶ
ದೇಶದ ಬಗ್ಗೆ ಅವ ನೋಡ್ರಿ, ಅದ್ರ ಬಗ್ಗೆ ನಾವು ಮಾತಾಡ್ತೇವೆ. ಪ್ರಧಾನ ಮಂತ್ರಿ ಅವ ಆಗ್ಬೇಕ್ರಿ.
ಮತ್ತೆ ರಾಹುಲ್ ಗಾಂಧಿ ಆಗ್ಬೇಕನ್ನ ಯಾಕ್ರಿ?
ಏ ಬ್ಯಾಡ್ರಿ, ನಮ್ಗೆ ಆಗೋಲ್ರಿ.
ಯಾಕೆ?
ನಮ್ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಆಗೋಲ್ರಿ.
ಹೌದಾ?
ಹಾಂ ಹಾಂ, ಒಟ್ಟ ಕಾಂಗ್ರೆಸ್ ಅಂದ್ರೆ ಆಗೋಲ್ರಿ.
ಕೆಲಸ ಮಾಡಂಗಿಲ್ಲ ಒಟ್ಟು ಕೆಲಸ ಮಾಡಂಗಿಲ್ಲ ಅಂತೀರ ಅವ್ರು?
ಹಾಂ, ಅವ್ ಕೆಲಸ ಮಾಡ್ಲಿ ಬಿಡ್ರಿ, ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಗೌರ್ಮೆಂಟ್ ಒಂದೇ ನಮ್ದು.
ಅಂದ್ರೆ ಬಿಜೆಪಿ ಆಡಳಿತ ಬಂದಾಗ ಚಲೋ ಆಡಳಿತ ಮಾಡ್ತಾರೆ.
ಹಾಂ, ಮಾಡ್ತಾರೆ.
ರಾಹುಲ್ ಗಾಂಧಿ ಬೇಡ, ಮೋದಿನೇ ಬೇಡ.
ಬ್ಯಾಡ ಬ್ಯಾಡ. ಹಾಂ, ಮೋದಿನ ಬೇಕು.
ಇಲ್ಲಿ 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 ಹೆಂಗೈತ್ರಿ ವಾತಾವರಣ ಲೋಕಲ್?
ಇಲ್ಲಿ ಲೋಕಲ್ ನೋಡ್ರಿ, ಈ ಕಡೆ ಒಂದ್ ಸ್ವಲ್ಪ ತೆಗ್ನ್ಯಾಗ ಐತ್ರಿ, ಕಾಂಗ್ರೆಸ್ ಐತ್ರಿ. 50-50% ಐತಿ.
ಇಲ್ಲಿ ಯಾರು ನಮ್ಮ ಮಾಜಿ CM Jagadish shettar ನಿಂತಿದ್ದಾರೆ, Lakshmi hebbalkar ಮಗ ನಿಂತಂದ್ರ ಯಾರು ಬರ್ಬೇಕಂತೀರ ನಿಮ್ಮ ಪ್ರಕಾರ?
ಹಾಂ, ನಿಂತಾರ. ಹಾಂ, Mrunal hebbalkar. ನಮ್ಗೆ Jagadish shettar ಬರ್ಬೇಕ್ರಿ.
Jagadish shettar ಆಗ್ಬೇಕು ಅಂದ್ರೆ ಬಂದ್ರೆ ಚಲೋ ಚಲೋ ಕೆಲಸ ಮಾಡ್ತಾರೆ.
ಹಾಂ ಹಾಂ, ಮಾಡ್ತಾರೆ.
ಯಾಕೆ ಅನುಭವ ಐತಂತ್ರಿ ಅವ್ರಿಗೆ? ಅನುಭವ ಐತಂತ್ರಿ?
ಹಾಂ, ಅನುಭವ ಐತ್ರಲ್ಲ, ಮಾಜಿ CM ಮತ್ತೆ ಮೊದಲ ಮೊದಲ ಮಿನಿಸ್ಟರ್ ಇದ್ರ, ಅವ ಚೀಫ್ ಮಿನಿಸ್ಟರ್ ಆದ ಮತ್ತೆಲ್ಲ ಐತ್ರಿ. ಎಲ್ಲ ಇದ್ರಾಗ ಅದ ನಾವು.
ಒಟ್ಟು ಬಿಜೆಪಿ ಬರ್ಬೇಕಂತೀರ?
ಹಾಂ, ಬಿಜೆಪಿ ಬರ್ಬೇಕು.
ಅನುಕೂಲ ಆಗತ್ತಂತೀರ?
ಎಲ್ಲಿ ಅನುಕೂಲ ಆಕೈತಿ? ಎಲ್ಲ ಏನು ಅನುಕೂಲ ಮಾಡಿದಾರ ಅವ್ರು?
ಕಾಂಗ್ರೆಸ್ ಏನು ಅನುಕೂಲ ಮಾಡಿಲ್ಲ ಅಂತೀರ? ಈ ಮೋದಿ ಆಗ್ಬೇಕು, ರಾಹುಲ್ ಗಾಂಧಿ ಆಗ್ಬೇಕು?
ಮೋದಿ ಆಗ್ಬೇಕು.
ಮೋದಿ ಆಗ್ಬೇಕು ಅಂದ್ರೆ ಮೋದಿ ಆದ್ರೆ ಏನು ಅನುಕೂಲ ಆಕತ್ರಿ ದೇಶ?
ಏನು ದೇಶ ಅನುಕೂಲ ಆಕೈತಿ, ಅವ್ನು ಏನು ಮಾಡ್ತಾನೆ ಮಾಡ್ತಾನೆ.
ಈಗ ಚಲೋ ಕೆಲಸ ಮಾಡ್ಯಾರ ಮೋದಿ, ಚಲೋ ಕೆಲಸ ಮಾಡ್ಯಾರ.
ಹಾಂ, ಮಾಡಿದ.
ಈಗ ಬಂದ್ರೆ ಅವರು ಬಂದ್ರೆ ಮತ್ತೆ ಕೆಲಸ ಚಲೋ ಮಾಡ್ತಾರೆ ಅಂತೀರ?
ಹಾಂ, ಅದರ ಸಂಬಂಧ ಅವ್ನು ಬರಲಿಲ್ಲ.
ಇನ್ನೊಂದ್ಸಲ ಅವ ಬರ್ಬೇಕಂತೀರ?
ಯಾಕೆ ತಲೆ ಕೆಡಿಸ್ಕೊತಾರೆ? ಯಾರು ಬಂದ್ರು ಇವ್ರೇನ್ ಯಾವೇನ ರೈತರಂತಿ ನೋಡತ್ತಿಲ್ಲ. ರೈತರನ್ನ ಯಾವಾರ ನೋಡತನ್ರಿ?
ಯಾರು
ಹಾ, ಇವ್ರ ಕಾರ್ ಗಾಡಿ ಹತ್ತುವಂದ ನೋಡತ್ತಾರ, ರೈತರನ್ನ ಯಾವ ನೋಡತ್ತಿಲ್ಲ.
ಯಾವ
ನೀವು ಮೋದಿನ ಬಂದಾನ, ರೈತರನ್ನ ಏನ್ ನೋಡಿದನ್ರಿ?
ಏನ್ ನೋಡಿಲ್ಲ ಯಾರ ಕಡೆ ಬರ್ತಾರೋ
ಹಾ, ಕಾರ್ ಗಾಡಿ ಬರ್ತಾರ ಹೋಗ್ತಾರ. ಇವ್ರ ಬಿಜಿ ಆಟ ಹೆಲಿಕಾಪ್ಟರ್. ಇವ್ ಕರ್ನಾಟಕ ಬಂದ್ರ ಎಟ್ ಹಂಗಲ್ರಿ. ಈಗ MP election ನಡೆದು ನಮ್ಮ ಕರ್ನಾಟಕದಾಗ ಎಟ್ ಖರ್ಚು ಮಾಡ್ರಿ ಇವ್ರು ಮೋದಿಗೆ?
ಪಾಪ.
ಕರ್ನಾಟಕದವ್ರ ಮಾಡ್ರಲ್ಲ.
ಹೌದು, ದುಡ್ಡು
ಈ ಖರ್ಚು ಮಾಡೋದು ಒಂದ ಗುರ್ತೈತಿ ಇವ್ರಿಗೆ. ರೈತರನ್ನ ಯಾವ ನೋಡತಾನು?
ಯಾರು
ದುಡಿಯೋ ಮಕ್ಕಳನ್ನ ಯಾವ ನೋಡತ್ತಲ್ಲ ಇವ್ರ.
ರೈತರ ಕಷ್ಟ ಅರ್ಥ ಆಗಂಗಿಲ್ಲ.
ಅರ್ಥ ಆಗವತ್ತ ಇವ್ರಿಗೆ. ಬರೀ ಇವ್ರಿಗೇನ ಬರೇ ಬಿಸಿನೆಸ್ಗಾರರು ಅವ್ರು ಇವ್ರು ಅಟ್ಟ ಬೇಕಾಗ್ಯಾರ ಇವ್ರಿಗೆ. ರೈತರು ಬೇಕಾಗಿಲ್ಲ.
ಮೋದಿಗೆ
ಮೋದಿ ರೈತರು ಬೇಕಾಗಿಲ್ಲ ಅವ್ನು.
ಕಾಂಗ್ರೆಸ್ ಬಂದ್ರೆ ಅನುಕೂಲ ಆಗತ್ತಂತೀರ? ಕಾಂಗ್ರೆಸ್ ಬಂದ್ರೆ
ನೋಡ್ರಿ, ನೀವೇ ವಿಚಾರ ಮಾಡ್ರಿ. ಕರ್ನಾಟಕದಾಗ ಕಾಂಗ್ರೆಸ್ ಬಂತು, ಏನ್ ಮಾಡ್ರು? ಏನೋ ಒಂದ್ ಆಸರೆ ಹಿಡಿದ್ರಲ್ಲ,
ಅನುಕೂಲ ಆಗೈತೆ.
ಆಸರೆ ಹಿಡಿದ್ರಲ್ಲ ಒಂದಿಟ್ಟ.
ಇನ್ನು ರಾಜ್ಯ ದೇಶದಾಗ ಬಂದ್ರೆ ಯಾವ ರೀತಿ ಅನುಕೂಲ ಆಗ್ಬೋದು ಅಂತ?
ಏನ್ ಅವ್ರು ಬಿಟ್ಟು ಕೊಟ್ಟಿ ಸೇರಿ ನಾವೀಗ ಮಾತಾಡೋದು ಭಾಳ ಇದಲ್ಲ. ಅವ್ರು ಬಿಟ್ಟು ಕೊಟ್ಟಿ,
ಒಟ್ಟಿನಲ್ಲಿ ಕಾಂಗ್ರೆಸ್ ಬರಬೇಕು, ಬಡವ್ರಿಗೆ ಅನುಕೂಲ ಆಗುತ್ತೆ ಅಂತೀರ?
ಅವ್ರು ಬಿಟ್ಟು ಕೊಟ್ಟಿ.
ಏನು ಹೆಸರು?
ನಾವ ನಮ್ಮ ಕೈಮ ಯಾವ್ದೈತಿ ಅದನ್ನ ನಡ್ಸೋದ್ ನೋಡಪ್ಪ.
ಈಗ 2000 ರೂಪಾಯಿ ಬರತ್ತವ್ರ?
2000 ರೂಪಾಯಿ ಬರತ್ತ.
ಈಗ ನಾ ಮೋದಿ ಬೇಕೋ ಏನ ರಾಹುಲ್ ಗಾಂಧಿ ಬೇಕು? ಯಾವ್ದು ಬೇಕು?
ನಾವ್ ರಾವ್ಲಿ ಬೇಕು.
ರಾಹುಲ್ ಗಾಂಧಿ ಬೇಕಾ?
ಹಾ.
ಈಗ
ಮೋದಿ ಎಲ್ಲಾ ಕಡೆ ಮೋದಿ ಮೋದಿ ಅಂತಾರಲ್ರಿ. ಯಪ್ಪ, ಇರಾಕ್ ನೆಳ ಕೊಟ್ಟಿದಾರ ಅಂದ್ರ ನಾವ್ ಅವ್ರನ್ನ ಕರಿಯೋರು.
ಅಂದ್ರೆ ಈಗ ಸಿದ್ದರಾಮಯ್ಯ ಏನ 2000 ರೂಪಾಯಿ ಬರತ್ತವ ಮಾಡಿದ ಚಲೋ ಆಗೈತಿ ಅದ?
ಬರತ್ತ. ಹಾ.
ಏನೇನ್ ಮಾಡಿದ್ರಿ 2000 ರೂಪಾಯಿದಾಗ ಏನೇನ್ ಮಾಡಿ
ಏನ್ ಮನಿ ಬಾಯಾಗ ತಿಂದು ನೋಡ್ರಿ.
ಚಲೋ ಆಕೈತಿ ಒಟ್ಟು.
ಹಾ, ಚಲೋ ಆಗೈತ್ರಿ.
2000 ರೂಪಾಯಿ ಕೊಟ್ಟಿದ್ರೆ ಚಲೋ ಆಗೈತಿ. ಕಾಂಗ್ರೆಸ್ ಬರ್ಬೇಕಂತೀರ?
ಹ್ಞೂನ್ರಿ.
ಮೋದಿ ಆಗ್ಬೇಕಂತೀರ?
ಹಾಂ, ಮೋದಿ ಮೋದಿ ಮೋದಿ.
ಮೋದಿ ಪ್ರಧಾನಿ ಆಗ್ಬೇಕು, ಇನ್ನೊಂದ್ಸಲ ಮೋದಿ ಆಗ್ಬೇಕಂತೀರ?
ಹಾಂ, ಇನ್ನೊಂದು ಸರ್ತಿ ಮೋದಿ ಆದ್ರನ ಮುಂದಿನ ಚಲೋ ಆಗೋದು.
ಮೋದಿ ಯಾಕೆ ಬರ್ಬೇಕಂತ ಆರ್ಸಿ ಯಾಕೆ ಬರ್ಬೇಕು?
ಏ ಚಲೋ ಮಾಡತ್ತಾನ್ರಲ್ಲ ಅದಕ್ಕೆ.
ಚಲೋ ಕೆಲಸ ಮೋದಿ ಬರ್ಬೇಕು.
ಹಾಂ ಹಾಂ ರೀ.
ಅವ್ರು ಮೋದಿ ಬಂದ್ರೆ ಇನ್ನಷ್ಟು ದೇಶ ಉಳಿತೈತೆ ಅಂತ ಅನುಕೂಲ ಆಗುತ್ತೆ, ಬಡವರಿಗೆಲ್ಲ ಅನುಕೂಲ ಆಗುತ್ತಾ ಮೋದಿ ಬಂದ್ರೆ?
ಹಾಂ ರೀ. ಹಾಂ ರೀ. ಹಾಂ, ಬಡ್ವ್ರಿಗೆ ಅನುಕೂಲ ಆಗ್ತೈತಲ್ಲ. ಹಾಂ ರೀ.
ಈಗ Jagadish shettar ಸ್ಪರ್ಧೆ ಮಾಡ್ತಾ ಇದ್ದಾರೆ, ಆರ್ಸಿ ಬರ್ತಾರೆ ಅಂತ.
ಹಾಂ ರೀ. ಆರ್ಸಿ ಬರ್ತಾರೆ.
Jagadish shettar ಬರ್ತಾರೆ.
ಹಾಂ, ಬರ್ತಾರೆ.
ಹೆಚ್ಚು ಎಷ್ಟು ಲಕ್ಷ ಲೀಡ್
ಇದು ಆಲ್ಮೋಸ್ಟ್ ಮಂದಿ ಮೇಲೆ ನೋಡೋದಿರಲ್ಲ.
ಒಟ್ಟು ಎಲ್ಲ ಯಾರು ಬರ್ತಾರಂತ ಅನ್ಸ್ಬೋದು ನಿಮ್ಗೆ?
ಭಾರತೀಯ ಜನತಾ ಪಕ್ಷ ನಿಶ್ಚಿತವಾಗಿಯೂ ಇಲ್ಲಿ ಬಹುಮತದಿಂದ
ಯಾಕೆ ಬಿಜೆಪಿನ ಯಾಕೆ ಬರ್ಬೇಕಂತ ಅಂತೀರ ನೀವು?
ಬಿಜೆಪಿ ಇವತ್ತು ಬಿಜೆಪಿ ಪಕ್ಷ ಎಲ್ಲ ಸೆಕ್ಟರ್, ಪ್ರತಿಯೊಂದು ಸೆಕ್ಟರ್, ಪವರ್ ಸೆಕ್ಟರ್ ಇರಲಿ, ರೈಲ್ವೆ ಇರಲಿ, ಆಮೇಲೆ ವಿಮಾನ ಇರಲಿ, ಪೋರ್ಟ್ ಬಂದರ, ಆಮೇಲೆ ವಿದೇಶಾಂಗ ನೀತಿ ಇರಲಿ, ಯಾವೆಲ್ಲ ಸೆಕ್ಟರ್ದಲ್ಲಿನೂ ಭಾರತೀಯ ಜನತಾ ಪಕ್ಷ ಒಳ್ಳೆ ಕೆಲಸ ಮಾಡಿದೆ. ಈಗ ಪವರ್ ಸೆಕ್ಟರ್ದಾಗ ಭಾರತ ದೇಶ ತುಂಬ ಪ್ರತಿಯೊಂದು ಹಳ್ಳಿಯಲ್ಲಿ, ಇಡೀ ಭಾರತ ತುಂಬ ಎಲ್ಲ ಏನಿತ್ತು, 4 ತಾಸು ಲೋಡ್ ಶೆಡ್ಡಿಂಗ್ ಇತ್ತು. ಏನು ಪಿಯೂಷ್ ಗೋಯಲ್ ಏನು ಪವರ್ ಸೆಕ್ಟರ್ ಮಂತ್ರಿ ಅದ್ರಲ್ಲ, ಅದ್ರ ಚಿತ್ರಣವನ್ನ ಬದಲಿಸಿದ್ದಾರೆ. ಇದು ಕೊಕ್ಕೋತಾರೆ ರೈಲ್ವೆ, ಪೂರ್ತಿ ರೈಲ್ವೆ ಸೆಕ್ಟರ್ನ ಅದನ್ನು ಚೇಂಜ್ ಆಗೈತಿ. ಫೈನಾನ್ಸ್ ಎಲ್ಲ ಆಯ್ತು, GDP ಆಯ್ತು, ನೀವು ಯಾವ ಕ್ಷೇತ್ರದನು ಬಿಟ್ಟೇ ಇಲ್ಲ ಅವರು. ಮತ್ತ ಡಿಫೆನ್ಸ್ ಅಂತ ಅಗದಿ ನಮ್ಮ ಭಾರತ ದೇಶವನ್ನ ಸ್ಟ್ರಾಂಗ್ ಆಗಿ ಮಾಡಿದಾರೆ.
ಈ ಕ್ಷೇತ್ರ ಬಗ್ಗೆ ಹೇಳೋದಾದ್ರೆ ಬೆಳಗಾವಿ ಕ್ಷೇತ್ರ ಬಗ್ಗೆ ಹೇಳೋದು, ಬೆಳಗಾವಿ ಲೋಕಸಭಾ ಕ್ಷೇತ್ರ ಬಗ್ಗೆ.
ನಮ್ಮ ಸಾಮ್ರಾಜ್ಯ ಗೋಡೌನ್ ಮಾಡಿದಾರು, ರೈಲ್ವೆ ಸ್ಟೇಷನ್ ಅಭಿವೃದ್ಧಿ ಮಾಡಿದಾರು, ಎಲ್ಲ ಮಾಡಿದಾರ. ಅಂದ್ರೆ ಆಕ್ಚುಲಿ ಒಬ್ಬ MP ಇದು ಏನ್ ಗಡ್ಡರ್ ಗಟ್ಟರ್ ಮಾಡೋದ್ರಲ್ಲ, ಅವ್ರದ್ದು ಏನ ಬಿಲ್ ಪಾಸ್ ಮಾಡ್ಬೇಕಾಗ್ತದೆ ಕೇಂದ್ರ ಸರ್ಕಾರ ಅಷ್ಟ. ಅವ್ರದ್ದು ಏನ್ ಕೆಲಸ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅವ್ರದ್ದು ಬಿಲ್ ಪಾಸ್ ಮಾಡ್ಬೇಕು ಅಷ್ಟೇ ಕೆಲಸ ಐತಿ. ಯಾರ್ದಾರು ನಾವು ಭಾರತೀಯ ಜನತಾ ಪಕ್ಷ ಅಷ್ಟೇ. ನಮ್ಗೆ ಎಷ್ಟು ಬೇಕಾಗೈತಲ್ಲ ಅಷ್ಟು ಬಂದ್ರೆ ಸಾಕಲ್ಲ ನಮಗ.
ಪ್ರಧಾನಮಂತ್ರಿ ಯಾರು ಆಗ್ಬೇಕಂತ ಏನು ವಿಚಾರ ಇಲ್ಲ. ಆದ್ರೆ ಇಲ್ಲಿ ನಮ್ಮ ಕ್ಷೇತ್ರದಾಗ ಈಗ Mrunal hebbalkar ಆಗ್ಬೇಕಂತ ಐತಿ.
ಅಂದ್ರೆ ಮೇಲೆ ಯಾರು ಹೋದ್ರು
ಮೇಲೆ ಮೇಲೆ ಯಾರಾದ್ರೂ ನಡೀತೈತಿ, ಆದ್ರೆ ಇಲ್ಲಿ ಸ್ಥಳೀಯವಾಗಿ Mrunal hebbalkar ಆಗ್ಬೇಕಂತ ಐತಿ.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಯಾವ ರೀತಿ ಅನುಕೂಲ ಆಗಿದೆ ಜನಗಳಿಗೆ?
ಜನಗಳಿಗೆ ಈಗ 5 ಗ್ಯಾರಂಟಿ ಯೋಜನೆಗಳು ಅದಾವ. ಈಗ ಗೃಹಲಕ್ಷ್ಮಿದು ಯೋಜನೆನೂ ಪ್ರತಿ ಹೆಣ್ಮಕ್ಳಿಗೆ 2000 ರೂಪಾಯಿ ಸಿಗತ್ತೈತಿ. ಆಮೇಲೆ ಈಗ 2 ತಿಂಗಳಿಂದ ಯುವನಿಧಿ ಆಗೈತಿ. ಆಮೇಲೆ ಈಗ ಕರೆಂಟ್ ಫ್ರೀ ಐತಿ. ಆಮೇಲೆ ಈಗ ಬಸ್ಸುಗಳು ಹೆಣ್ಮಕ್ಳಿಗೆ ಬಸ್ಸುಗಳು ಫ್ರೀ ಐತಿ.
ಅನುಕೂಲ ಆಗಿದೆ, ಮತ್ತೆ ಒಂದ್ ವೇಳೆ ರಾಜ್ಯ ಕೇಂದ್ರದಾಗ ಕಾಂಗ್ರೆಸ್ ಬಂದ್ರೆ ಅನುಕೂಲ ಆಗುತ್ತೆ ಅಂದ್ರೆ ಅವ್ರಿಗೂ ಕೂಡ ಹೆಣ್ಮಕ್ಳಿಗೆ ಹೆಚ್ಚಿನ ಸೌಲಭ್ಯ ಯೋಜನೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅನುಕೂಲ ಆಗುತ್ತೆ ಅಂತ.
ಅನುಕೂಲ ಆಗಿದೆ. ಹಾಂ, ಅನುಕೂಲ ಆಗುತ್ತಲ್ಲ.
ಈಗ ರಾಹುಲ್ ಗಾಂಧಿ ಆಗ್ಬೇಕಂತ ಕಾಂಗ್ರೆಸ್ ಸಾಕಷ್ಟು ಒಂದು ಆಸೆ ಇದೆ.
ಹಾಂ, ಎಲ್ಲ ಪಕ್ಷದವ್ರಿಗೆ ಆಸೆ ಇರ್ತೈತಲ್ಲ.
ಏನ್ ಹೇಳಕ್ ಇಷ್ಟಪಡ್ತಾರೆ ರಾಹುಲ್ ಗಾಂಧಿ?
ಈಗ
ರಾಹುಲ್ ಗಾಂಧಿ ಬಗ್ಗೆ ಏನಂತಾರೆ ನಿಮ್ಮ ಅಭಿಪ್ರಾಯ ಏನು?
ರಾಹುಲ್ ಗಾಂಧಿಯವರು ಅವ್ರವ್ರು ಚಲೋ ಅದಾರಲ್ಲ, ಅವರು ಅದಾರಲ್ಲ.
ಅವಕಾಶ ಕೊಡ್ಬೇಕು
ಅವಕಾಶ ಒಂದ್ಸಲ ಅವಕಾಶ ಅವ್ರಿಗೂ ಒಂದ್ಸಲ ಕೊಡ್ಬೇಕಲ್ಲ. ಈಗ ಇವ್ರಿಗೂ 10 ವರ್ಷ ಇವ್ರಿಗೂ ಅವಕಾಶ ಕೊಟ್ರೆ, ಅವ್ರಿಗೂ ಒಂದು 5 ವರ್ಷ ಅವಕಾಶ ಕೊಟ್ರೆ ಅವರು ಏನು ಮಾಡ್ತಾರ ಅನ್ನೋದು ಜನಕ್ಕೆ ತಿಳಿತೈತಲ್ಲ.
ಯುವಕರಿಗೆ,
ಅವು ಕೊಡಬೇಕು ಒಂದ್ಸಲ ಕೊಟ್ಟಾಗ ಅದು ಏನು ಮಾಡ್ತಾರ ಅನ್ನೋದು ಗೊತ್ತಾಗೋದು.
ರಾಹುಲ್ ಗಾಂಧಿ ಅವಕಾಶ ಮಾಡ್ಕೊಡ್ಬೇಕು. ಗೊತ್ತಾಗ್ತದೆ. ಹೌದು ಹೌದು.
ಈಗ ಕೊಡೋಕ್ಕಿಂತ ಮೊದಲ ಏನು ಏನು ಮಾಡಕ್ಕೆ ಒಂದ್ಸಲ ಕೊಟ್ರೆ ಅವಕಾಶ ಕೊಟ್ರೆ ಏನಾಕೈತೆ ಅನ್ನೋದು ಬರ್ತೈತಲ್ಲ.
ಅಂದ್ರೆ ಅವಕಾಶ ಕೊಡ್ಬೇಕಂತಾರೆ ಅವ್ರು.
ಅವಕಾಶ ಕೊಡ್ಬೇಕಲ್ಲ ಎಲ್ಲರಿಗೂ, ದೇಶದಾಗ ಎಲ್ಲರಿಗೂ ಒಂದ್ಸಲ ಅವಕಾಶ ಕೊಡ್ಬೇಕು. ಒಂದ್ಸಲ ಈಗ ಅವಕಾಶ ಒಂದ್ಸಲ ಸಿಕ್ತಂಗಂದ್ರೆ ಅವ್ರದ್ದು ಹೆಂಗೆ ಆಡಳಿತ ನಡೆಸ್ತಾರೋ, ಅವರಿಂದ ಏನೇನು ಯೋಜನೆ ಇರ್ತಾವು ಎಲ್ಲ ಇರ್ತಾರಲ್ಲ, ಅವರು ತಲೆಯಾಗು ಒಂದೊಂದು ಚಲೋ ಚಲೋ ಯೋಜನೆ ಇರ್ತಾವ, ಅವರು ಮಾಡ್ಬೋದಲ್ಲ.
ಈಗ ಮೋದಿ ಬಂದ್ರೆ ದೇಶ ಉಳಿತೆ ಅಂತಾರೆ, ಹಾಗಾದ್ರೆ ದೇಶ ಉಳಿದಿಲ್ವಾ? ಹಾಗಾದ್ರೆ ಈಗ ಮೋದಿ ಬಂದ್ರೆ ದೇಶ ಉಳಿಯುತ್ತೆ ಅಂತ ಅಂತಾರೆ, ಹಾಗಾದ್ರೆ ದೇಶ ಉಳಿದಿಲ್ವಾ ಈಗ?
ಆ ದೇಶ ಐತಲ್ಲ, ದೇಶ ಉಳ್ದೈತಲ್ಲ. ಈಗ 75 ವರ್ಷದಿಂದ ದೇಶದಾಗ ಐತಲ್ಲ, ಹಂಗ ಪ್ರತಿ 75 ವರ್ಷದಿಂದ ಹಂಗ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಹಾಕೊಂತ ಬಂದ ಇಲ್ಲಿಗೆ ಬಂದು ನಿಂತೈತಲ್ಲ.
ಅಂದ್ರೆ ಬಿಜೆಪಿ ಮೋದಿ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬರ್ತಾರೆ ಅಂತ
ನೋಡ್ರಿ, ಇಲ್ಲಿ ಏನೈತ್ರಿ, ಎಲ್ಲಾರು ಮೋದಿ ಹೆಸರು ಹೇಳಕ್ಕಾಗಲ್ಲ.
ಹೆಸರು ಹೇಳತ್ತ
ಈಗ 543 MPಗಳು ಅದನ್ನ ಹೇಳಕ್ಕೂ ಆಗೋದಿಲ್ಲ, ಹೇಳಕ್ಕಾಗೋದಿಲ್ಲ.
ಮೋದಿ ಹೆಸರು
ಅವರು ತಾವು ಏನು ಮಾಡಿದ್ದು ಅನ್ನೋದು ಹೇಳ್ಬೇಕಲ್ಲ.
ಹೇಳ್ಬೇಕಲ್ಲ. ಹೌದು.
ನಾವು ಈಗ ಏನು ಮಾಡಿದ್ದು ಅನ್ನೋದು ಬೇಕೀಗ. ಈಗ 543 MPಗಳು ಇರ್ತಲ್ಲ, ಅವರು ನಾವು ಕ್ಷೇತ್ರಕ್ಕೆ ಏನು ಮಾಡ್ಬೇಕು, ಜನರಿಗೆ ಏನು ಮಾಡ್ಬೇಕು ಅನ್ನೋದ ಹೇಳ್ಬೇಕಲ್ಲ ಸರ್.
ಅಂದ್ರೆ ಇವ್ರು ಕೆಲಸ ಮಾಡಿಲ್ಲ, ಮೋದಿ ಹೆಸರು ಹೇಳಿ ಆರಿಸಿ ಬರ್ತಾರೆ ಅಂತ.
ಹಾಂ, ಹಂಗೈತಲ್ಲ, ಮತ್ತೆ ಕೆಲಸನ ಮಾಡಿಲ್ಲ ನಾನು.
ಇವತ್ತು ಕಾಂಗ್ರೆಸ್ ಬರ್ಬೇಕಂತ.
ಆ ಕಾಂಗ್ರೆಸ್ ಒಂದ್ಸಲ ಬರಬೇಕು ಅನ್ಸ. ಈಗ 10 ವರ್ಷ ಅವರ 2004ರಿಂದ 10 ವರ್ಷ UP ಇತ್ತು, ಅವ್ರು ಅವಾಗ ಅದನ್ನ ಮಾಡಿದ್ರು.
ಹಾಗೆ
ಆಮೇಲೆ ಈಗ 10 ವರ್ಷ ಇವ್ರು ಕೊಟ್ರು, ಒಂದು 5 ವರ್ಷ ಮತ್ತೆ ಅವಕಾಶ ಬೇರೆದವ್ರು ಕೊಡಬೇಕು.
Jagadish shettar ಮಾಜಿ ಮುಖ್ಯಮಂತ್ರಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ
ಎಲ್ಲಿ ಅಭಿವೃದ್ಧಿ ಮಾಡ್ತಾರೆ ಬಿಡ್ರಿ ಅವ್ರು, ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಅವ್ರು.
ಬಿಜೆಪಿ ಅಭಿವೃದ್ಧಿ ಮಾಡಲ್ಲ,
ಈ Jagadish shettar ಗಂತೂ ಮಾಡೋಕ್ಕಾಗೋದಿಲ್ಲ ಅನಿಸ್ತೈತೆ.
ಅಭಿವೃದ್ಧಿ ಮಾಡಲ್ಲ.
ಯಾಕಂದ್ರೆ ಏನು ಈಗ ಏನು ಮಾಡಿದಾರೆ ಹೇಳ್ರಿ. ಈ ಬೆಳಗಾವಿ IITದು ಬಂದಿದ್ದು ಎಲ್ಲ IITದು ಹೋದ್ರಲ್ಲ, ಮತ್ತೆ ಏನು ಆ ಕಡೆ ಹೋಗ್ತಾರಲ್ಲ, ಮತ್ತೆ ಏನೈತ್ರಿ.
ಅಂದ್ರೆ ಇಲ್ಲೆಲ್ಲ ಯೋಜನೆಗಳೆಲ್ಲ ಆ ಕಡೆ ಹೋಗ್ತಾ ಇದಾರೆ. ಅಂದ್ರೆ ಬಿಜೆಪಿ ಅನ್ಯಾಯ ಆಗಿದೆ ಅಂತ.
ನಮ್ಮ ಬೆಳಗಾವಿ ಜಿಲ್ಲಾಕ್ಕೆ ಆಗೈತ್ರಲ್ಲ, ಮತ್ತೆ ಆಗೈತ್ರಲ್ಲ, ಮತ್ತೆ ಏನು ಏನು ಏನದಾವ್ರಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.